Rajanna ರಾಜೀನಾಮೆ congressನಲ್ಲಿ ಒಂದು ರೀತಿಯ ತಳಮಳ. ಬಿಜೆಪಿಯವರು ಹೇಳ್ತಾರೆ ಸರ್ಕಾರವೇ ಪತನ ಆಗತ್ತೆ ಅನ್ನೋ ಭವಿಷ್ಯವನ್ನು ನುಡಿತಾ ಇದ್ದಾರೆ. ಮತ್ತೊಂದು ಕಡೆ congress ಪಾಳಯದಲ್ಲಿ ಸಂಪುಟ ಪುನರ್ರಚನೆ ಸಾಧ್ಯತೆ ಇದೆ, ಹಾಗಾಗಿ ಇವೆಲ್ಲ ರಾಜೀನಾಮೆಗಳಿರ್ಬೋದು ಅಂತ. ರಾಜಣ್ಣ ತಲೆದಂಡ congress ಅಷ್ಟೇ ಅಲ್ಲ, ಬಿಜೆಪಿಯಲ್ಲಿ ಒಂದಷ್ಟು ಲೆಕ್ಕಾಚಾರ ಕಾರಣ ಬಿಜೆಪಿಯವರು ಹೇಳ್ತಾರೆ ಸರ್ಕಾರನೇ ಬೀಳುತ್ತೆ ಅಂತ. ಆಮೇಲೆ ರಾಜಣ್ಣ ರಾಜೀನಾಮೆಗೆ dkshivakumar ಕಾರಣ ಅಂತ ಒಂದಷ್ಟು ಜನರು ಲೆಕ್ಕಾಚಾರ. ಹೌದು, ರಾಜ್ಯ congress ಅಲ್ಲಿ siddaramaiah ಆಪ್ತರ ತಲೆದಂಡ, congressiಗರ ಈ ಸ್ಥಿತಿಯೇ ಬಿಜೆಪಿಗೆ ಒಂದು ರೀತಿ ಬ್ರಹ್ಮಾಸ್ತ್ರ. siddaramaiah ಕುರ್ಚಿಯ ಎರಡು ಕಾಲು ಕಿತ್ತಾಯ್ತು, ಈಗ ಇನ್ನೆರಡು ಕಾಲಷ್ಟೇ ಉಳಿದಿವೆ. siddaramaiah ಇನ್ನೆರಡು ಕಾಲರ ಉಳ್ಕೊಂಡವೆ, ಬಿಜೆಪಿ ಕುರ್ಚಿ ಕಾಲೇ ಇಲ್ಲ. ಬಿಜೆಪಿ ಅಧ್ಯಕ್ಷರ ಕುರ್ಚಿಗೆ ಕಾಲೇ ಗತಿ ಇಲ್ಲ. ಅಶೋಕ್ ಅವ್ರಿಗೆ ಗೊತ್ತಿಲ್ಲ ಅದು. ನರೇಂದ್ರ ಮೋದಿ ಅವರು ಬಂದಾಗ ಹತ್ತು ಕರೆದು ಹೆಸರಾಕೊಂಡಂಗಿತ್ತಪ್ಪ, ಅಸಮಾಧಾನಗೊಂಡು. ಇವರು siddaramaiah ಕಾಲ್ ಬಗ್ಗೆ ಮಾತಾಡ್ತಾರೆ. ಎಸ್, ಇರಲಿ, ನೋಡ್ಬಿಡೋಣ. ಮೂರನೇ ಕಾಲನ್ನು ಕಿತ್ತರೆ ಸಿದ್ದು ಕುರ್ಚಿ ಬೀಳುತ್ತದೆ, DKಶಿ CM ಆಗುವ ಕನಸು ನನಸಾಗುತ್ತದೆ ಅನ್ನೋದು ಆರ್ ಅಶೋಕ್ ಅವರ ಹೇಳಿಕೆ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
siddaramaiah ಅವರ ಒಂದೊಂದೇ ವಿಕೆಟ್ ಬೀಳ್ತಿದೆ, dkshivakumar ಬಲಾಢ್ಯ ಆಗ್ತಿದ್ದಾರೆ. ಹಿಂದುಳಿದ ವರ್ಗದ ವರದಿಯನ್ನೇ ಡಿಕೆ ರದ್ದು ಮಾಡಿಸಿದ್ರು, ಅಲ್ಲಿ siddaramaiah ನಿಗೆ ಸೋಲಾಯಿತು. ಪ್ರತಿದಿನ ಸಿದ್ದು ಪರ ರಾಜಣ್ಣ ಬ್ಯಾಟಿಂಗ್ ಮಾಡ್ತಿದ್ರು, ಈಗ siddaramaiah ಪರ ಇರುವ ರಾಜಣ್ಣ ವಜಾ ಮಾಡಿದ್ರು ಅವ್ರನ್ನ. ಮತಗಳತನ ವಿರುದ್ಧ ರಾಜಣ್ಣ ಸತ್ಯ ಹೇಳಿದ್ರು. ಸತ್ಯ ಹೇಳಿದ ತಕ್ಷಣ ಮೆಣಸಿನ್ಕಾಯಿ ಬಿದ್ದಂಗೆ ಉರಿ ಶುರುವಾಯಿತು. congressನಲ್ಲಿ ಭವಿಷ್ಯದಲ್ಲಿನ ಪ್ರಳಯದ ಮುನ್ಸೂಚನೆ ಇದು. ಸತ್ಯ ಹೇಳಿದ್ರೆ congress ಆಗಲ್ಲ, ಹೀಗಾಗಿ congressನಲ್ಲಿ ತಲೆದಂಡ ಆಗಿದೆ ರಾಜಣ್ಣ ಅವ್ರದ್ದು ಅನ್ನೋದು ಆರ್ ಅಶೋಕ್ ಹೇಳಿಕೆ. ಇನ್ನು ಬಿಜೆಪಿ ರಾಜ್ಯಾಧ್ಯಕ್ಷರ ಮಾತೊಂದು ಕತೆ. congressiನ ನಿಜ ಬಣ್ಣ ಬಯಲಾಗಿದೆ, ದಲಿತರನ್ನ ಕೇವಲ ವೋಟ್ ಬ್ಯಾಂಕ್ನಂತೆ ಬಳಕೆ, ದಲಿತ ಸಮುದಾಯದ ಬಗ್ಗೆ ಕಾಳಜಿ ಇಲ್ಲ, rahulgandhi ಇದನ್ನು ಸಾಬೀತು ಮಾಡವ್ರೆ ಅಂತಾರೆ. ಹಾಗಾದ್ರೆ ದಲಿತ ಸಮುದಾಯದ ಬಗ್ಗೆ ಕಾಳಜಿ ಇದ್ರೆ ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನನ ಕೊಡಿ ಅರವಿಂದ್ ಲಿಂಬಾವಳಿ ಅವ್ರಿಗೋ, ಕೊಳ್ಳೇಗಾಲ ಮಹೇಶ್ ಅವ್ರಿಗೋ, ಪಿ ರಾಜೀವ್ ಅವ್ರಿಗೋ ಕೊಡಿ, ರಾಮುಲು ಅವ್ರಿಗೋ ಕೊಡಿ. ಹಂಗಾರೆ congress ಅವ್ರಿಗೆ ದಲಿತ ಸಮುದಾಯದ ಬಗ್ಗೆ ಅಷ್ಟೊಂದು ಇದಿಲ್ಲ ಹಂಗಾರೆ ಕೊಡಿ ಬಿಜೆಪಿಯವರು. ಏನು ಬಿಜೆಪಿಯಲ್ಲಿ ರತ್ನ ಗಂಬಳಿ ಹಾಸ್ಕೊಂಡು ಮಾಡ್ತಿದ್ದೀರೇನು? ST ಸಮುದಾಯದ ರಾಜಣ್ಣನ ಬಗ್ಗೆ ಮಾತಾಡ್ತಾರೋ ಬಿಜೆಪಿಯವರು, ಅದೇ ST ಸಮುದಾಯದ ರಾಮುಲು ಅವ್ರನ್ನ DCM ಮಾಡ್ತೀನಿ ಅಂತ 18ರಲ್ಲಿ ಕರ್ಕೊಂಡು ಓಡಾಡಿ ಯಡಿಯೂರಪ್ಪ ಮಾಡಿದ್ರ DCM? ಎರಡು ಕಡೆ ಎಲೆಕ್ಷನ್ ನಿಲ್ಸಿದ್ರು ರಾಮುಲು ಅವ್ರನ್ನ, ಮೊಳಕಾಲ್ಮೂರು ಮತ್ತೆ ಬದಾಮಿ. ಸ್ವಲ್ಪ ಓಟಲ್ಲಿ ರಾಮುಲು ಸೋತ್ರು, ಮೊಳಕಾಲ್ಮೂರು ಗೆದ್ದಿದ್ರು. ಮಾಡಿದ್ರ DCM ಅವ್ರನ್ನ? ರಾಜಣ್ಣ ಬಗ್ಗೆ ಮಾತಾಡ್ತಾರೆ, ಅನ್ಯಾಯ ಆಗ್ತೈತೆ ಅಂತ. ಅಶೋಕ್, ಆರ್ ಅಶೋಕ್, siddaramaiah ನ ಕುರ್ಚಿ ಎರಡು ಕಾಲು ಬಿದ್ದೋಗವೆ, ಇನ್ನೊಂದು ಬಿದ್ರೆ ಫುಲ್ಲು. ಬಿಜೆಪಿ ನಾಯಕರ ಕಾಲ್ಗೆ ಕುರ್ಚಿಗೆ ಕಾಲೇ ಗತಿ ಇಲ್ಲ.
ಅದು ಏನು ಖುಷಿ ಅಂದರೆ ನಮ್ಮ ಟೈಪ್ ನೀವು ನೆಲದ ಮೇಲೆ ಕೂತ್ಕೊತಿರಲ್ಲ ಅಂತ ಖುಷಿ ಅಷ್ಟೆ ಅಶೋಕ್ ಅವ್ರಿಗೆ. ಬಿಜೆಪಿ ಒಂದು ಮನೆ ಒಂದು 100 ಬಾಗ್ಲಾಗಿರೋ ಟೈಮಲ್ಲಿ congress ಅವ್ರ ಕುರ್ಚಿ ಬಿದೋಯ್ತಾ ಇತ್ತಲ್ಲ siddaramaiah ನವ್ರದ್ದು ಅನ್ನೋ ಖುಷಿ ಬಿಜೆಪಿ ಅವ್ರಿಗೆ. ಎಸ್, siddaramaiah ನವ್ರು ಬೀಳೋದನ್ನ ಬಿಜೆಪಿ ಅವ್ರಿಗಿಂತ congress ಲ್ಲೇ ಒಂದಷ್ಟು ಜನ ಕಾಯ್ತವ್ರೆ, ನೋ ಡೌಟ್ ಅದರಲ್ಲಿ. ಆದರೆ ರಾಜಣ್ಣವರ ರಾಜೀನಾಮೆಯನ್ನ ಟೀಕಿಸುವ ಭರದಲ್ಲಿ congress ಲ್ಲಿ ಅನ್ಯಾಯ ಆಗ್ತಾ ಇದೆ ಡಿ ಕೆ ಶಿವಕುಮಾರಿಂದ siddaramaiah ನವ್ರಿಗೆ ಟೀಕೆ ಮಾಡೋ ಭರದಲ್ಲಿ ಬಿಜೆಪಿಯ ಆರ್ ಅಶೋಕ್ ಅಂಡ್ ವಿಜಯೇಂದ್ರ ಅವರು ಮಾಡಿ ಹಂಗಾರೆ ವಿಪಕ್ಷ ನಾಯಕನ ಮಾಡಿ ದಲಿತ ನಾಯಕನ ಹಂಗಾರೆ ಬಿಜೆಪಿಲಿ ಮಾಡ್ತಾರ? ಮಾಡಲ್ಲ. ಹಾಗಾಗಿ ದಲಿತರಿಗೆ ನೊಂದವ್ರ ಕತೆ congress ಲ್ಲಿ ಹೋದೆ ಕತೆ, ಬಿಜೆಪಿಲಿ ಹೋದೆ ಕತೆ. ಬಟ್ ರಾಜಕೀಯವಾಗಿ ಟೀಕೆ ಮಾಡಬೇಕು, ಖುಷಿಯಾಗಿ ಜೋಶಾಗಿ ಅವರೇ ಮಾಡ್ತಾವ್ರೆ. ಕರೆಕ್ಟಾಗಿ ಅಧ್ಯಕ್ಷನ ಮನೋ ನೇಮಕ ಮಾಡ್ಕೊಳಕ್ಕಾಗಲ್ಲ ಬಿಜೆಪಿ ಅವ್ರ ಕೈಲಿ. ಇದು ಯಾರೋ ಒಬ್ಬ ಮಂತ್ರಿ ತೆಗೆದ್ರೆ ಖುಷಿ, ಹೊಡೀರಿ ಚಪ್ಪಾಳೆ ಅಂತ R Ashok Vijayendra full celebration. Yes, ತಾವೇನು ಹೇಳ್ತೀರಿ? ಬಿಜೆಪಿಯವರು siddaramaiah ನವ್ರು ಕುರ್ಚಿದು ಕಾಲು ಬಿದ್ದೋಗೈತೆ ಎರಡು, ಇನ್ನೊಂದು ಬಿದ್ದೋಗಿದ್ರೆ ಹಿಂಗಾಗತ್ತೆ ಅನ್ನೋ ಹೇಳಿಕೆಗಳು, ಅನ್ಯಾಯ ಆಗ್ತಾ ಇದೆ ದಲಿತ ನಾಯಕರಿಗೆ ಅನ್ನೋ ವಿಜಯೇಂದ್ರ ಅವ್ರ ಹೇಳಿಕೆಗಳ ಬಗ್ಗೆ ತಮ್ಮ ಅಭಿಪ್ರಾಯ ಏನು? ಕಾಮೆಂಟ್ ಮಾಡಿ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.